ಬುರ್ಜ್ ಖಲೀಫಾ ತೋರಿಸ್ತೀನಿ. ಸಿಕ್ಕಾಪಟ್ಟೆ ದೂರ ಇದೆ, ಅದು ಇನ್ನೂ ಇನ್ನೂ ಹತ್ತಿರ ಹೋಯ್ತೀರಿ. ಅವ್ವ ಯಾರು ಬರ್ತಾರ ಅವ್ವ? ಓನ್ಲಿ ಮೋಸ್ಟ್ ಐಟಮ್ ಅಂತ. ಹಾಯ್, ಹಲೋ, ನಮಸ್ಕಾರ. Welcome back to Mr Hallihuduga YouTube channel. ನಾನಿವಾಗ ದುಬೈಲಿ ಬಂದು ಸುಮಾರು ದಿನ ಆಯಿತು. ಸೊ ನಾನು ಇಲ್ಲಿ ಬರೋಕ್ಕಿಂತ ಮುಂಚೆ ಕೆಲವರು ಸಜೆಷನ್ ಹೇಳಿದರು ನನಗೆ, ಹೋಗೋದು ಹೋಗ್ತಾ ಇದೆಯಾ ಮಗನೇ, 3 ತಿಂಗಳನ್ನು ನಿಲ್ಲಕ್ಕಾಗಲ್ಲ ನಿನಗೆ, ಓಡಿ ಬರ್ತೀಯಾ ಅಂತ. ಸೊ ಅವ್ರಿಗೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಒಂದು ಸಲ ಡಿಸೈಡ್ ಮಾಡಿದರೆ ಮುಂದೆ ಹೋಗೋದು, ಮತ್ತೆ ಹಿಂದೆ ಬರೋ ಮಾತಿಲ್ಲ. ಸೊ ಅದೆಷ್ಟೇ ಕಷ್ಟ ಆದರೂ ನಾನು ನನ್ನ ಗುರಿನ ಮುಟ್ಟೋವರೆಗೂ ನಾವು ವಾಪಸ್ ಬರೋದಿಲ್ಲ. ನೀವು ಅನ್ಕೊಂತ ಅಲ್ಲೇ ಇರಿ. ಮತ್ತು ಇನ್ನೊಬ್ರು ಕೆಲವರು ಹೇಳಿದ್ರು, ಏ ಹೋಗಬೇಡ, ನಿಮಗೆ ಮೋಸ ಮಾಡ್ತಾರೆ, ದುಡ್ಡು ತೊಗೊಂಡು ಹೋಗ್ತಾರೆ, ನಿನ್ನನ್ನು ಅಫ್ಘಾನಿಸ್ತಾನಕ್ಕೆ ಹೋಗಿಬಿಡ್ತಾರೆ, ಪಾಕಿಸ್ತಾನದವ್ರು ಕಿಡ್ನಿ ತಗೊಳ್ತಾರೆ, ನಿನ್ನ ಕಣ್ಣು ಕಿತ್ಕೊಂತಾರೆ, ಹಾಡು ಕಿತ್ಕೊಂತಾರೆ, ಹಂಗೆ ಹಿಂಗೆ ಅಂತ. ಸೊ ಹೇಳೋರು ಹೇಳ್ತಾನೆ ಇರ್ತಾರೆ, ಏ ಕಾಗೆ ಕಾಗೆ ಅವ್ವ ಯಾರು ಬರ್ತಾರ ಅವ್ವ, ಯಾರು ಬರ್ತಾರ ಅವ್ವ ಐತೆ ರೀ ಹಾಗೆ. ಸೊ ಅವರು ಈಗ ಬಹಳ ಜಲಸ್ ಆಗ್ತಾ ಇದ್ದಾರೆ. ಅಲ್ಲೇ ಇರಿ ನೀವು, ನಾವಿವಾಗ ಆರಾಮದಲ್ಲಿ ಇದ್ದೇನೆ, ಕೆಲಸನೂ ಚೆನ್ನಾಗಿದೆ, ಕಂಪನಿ ಚೆನ್ನಾಗಿದೆ, ಊಟ ಚೆನ್ನಾಗಿ ಕೊಡ್ತಾರೆ, ಮತ್ತೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಬಸ್ ವ್ಯವಸ್ಥೆ ಇದೆ, AC ಇದೆ, ಎಲ್ಲ ಕಡೆನೂ AC ಇದೆ. ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದೆ ನಿಮಗೆ ಹೊಸ ಹೊಸ ವಿಡಿಯೋ ಬರ್ತಾನೆ ಇರ್ತದೆ ನನ್ನ ಚಾನಲ್ ಮುಖಾಂತರ. ಮತ್ತೆ ಸಪೋರ್ಟ್ ಇರಲಿ ಅಂತ ಹೇಳ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಇನ್ಫಾರ್ಮೇಶನ್ ಬೇಕಿದ್ರೆ ನನಗೆ ಕಮೆಂಟ್ ಮಾಡಿರಿ, ಏನಂತೀರಾ? ಹೊಸದಾಗಿ ದುಬೈಗೆ ಬಂದಿರೋ ನಾನಿವಾಗ ನಮ್ಮ ವಿಲಾದ ಮೇಲೆ, ಅಂದರೆ ವಿಲಾ ಅಂದರೆ ಇಲ್ಲಿ ಅಪಾರ್ಟ್ಮೆಂಟ್ಗೆ ವಿಲಾ ಅಂತ ಹೇಳ್ತಾರೆ. ಸೊ ಹೋಟೆಲ್ ಇದೆ ಇಲ್ಲಿ, ಇರಲಿ. ನಾನಿವಾಗ ಒಂದು ಸ್ಪೆಷಲ್ ಜಾಗ ಮತ್ತು ಹೊಸ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಇದು ನಮ್ಮ ವಿಲಾದ ನಮ್ಮ ಸ್ಟಾಫ್ಗಳ ಬಟ್ಟೆ ಒಣಗಾಕ್ಲಿಕ್ಕೆ ಕಂಪನಿ ಎಲ್ಲ ಪ್ರೊವೈಡ್ ಮಾಡಿಕೊಟ್ಟಿದೆ. ಇಲ್ಲಿ ನೋಡಿ, ಹೇಗೆ ಬಂದರೆ ಎಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ಆ ಕಡೆ ಕಾಣ್ಬೋದು ನೋಡಿ. ಸರಿ, ಇದೆಲ್ಲ ನಮ್ಮದು ವಿಲಾದ ಎದುರುಗಡೆ ಇರೋ ಸೂಪರ್ ಮಾರ್ಕೆಟ್ ಇದೆ. ಇಲ್ಲಿ ಹೇಗೆ ಹೋದರೆ ಇದು ವಿಲಾದ ಮೇಲೆ ಇರುವಂಥ ಒಂದು ಟೆರೆಸ್. ಈ ಕಡೆ ಬಟ್ಟೆ ಹಾಕ್ಲಿಕ್ಕೆಲ್ಲ ಇದೆ. ಇದು ನೀರಿನ ಟ್ಯಾಂಕಿ, ಇದು ನೀರಿನ ಟ್ಯಾಂಕಿ. ಮತ್ತೆ ಇವೆಲ್ಲ ಗ್ಯಾಸ್ ಎಲ್ಲ ಹೋಗ್ಲಿಕ್ಕೆ ಈ ಥರ ಮಾಡಿರ್ತಾರೆ. ಇಲ್ಲಿ ಗ್ಯಾಸ್ ಸಿಲಿಂಡರ್ ಎಲ್ಲ ಇಲ್ಲ. ಸೊ ಹೀಗೆ ಮುಂದೆ ಹೋದ್ರೆ ಬುರ್ಜ್ ಖಲೀಫಾ ಇದೆ, ತೋರಿಸ್ತೀನಿ ನೋಡಿ ಎಲ್ಲಿ ಕಾಣ್ತದೆ. ನಮ್ಮ ಮೊಬೈಲ್ ಪವರ್ ಎಷ್ಟಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಬುರ್ಜ್ ಖಲೀಫಾ ಎಷ್ಟು ದೂರ ಇದ್ರು ಅದನ್ನ ಹತ್ತಿರ ಬಂದ್ರೆ ತೋರಿಸ್ತೀನಿ. ಬನ್ನಿ ಬನ್ನಿ, ಎಲ್ಲರೂ ಬನ್ನಿ ಬನ್ನಿ. ಓ ಮೈ ಗಾಡ್, ಬೀಳ್ತಾ ಇದೆ ಇವಾಗ ನಾನು ನೋಡಿ. ನಾನು ಇವಾಗ ಬುರ್ಜ್ ಖಲೀಫಾ ತೋರಿಸ್ತೀನಿ. ಸಿಕ್ಕಾಪಟ್ಟೆ ದೂರ ಇದೆ, ಆದ್ರೂ ನಾನು ನಿಮಗೆ ತೋರಿಸ್ತೀನಿ ನೋಡಿ, ಜೂಮ್ ಮಾಡಿ. ಟಾಂಟಡಾ ಓ, ಬುರ್ಜ್ ಖಲೀಫಾ ಕಾಣ್ತಾ ಇದೆ ಇಲ್ವಲ್ಲ? ಓಕೆ, 1 ಮಿನಿಟ್. ಇವಾಗ ಕಾಣ್ತಾ ಇಲ್ವಾ? ಓಕೆ, 1 ಮಿನಿಟ್. ಈಗ ಕಾಣ್ತಾ ಇದೆ ನೋಡಿ. ಇನ್ನೂ ಕಾಣ್ತಾ ಇಲ್ವಾ? ಇನ್ನೂ ಹತ್ರ. ಈಗ ಬಂತು ನೋಡಿ, ಕಾಣ್ತದ? ಎಷ್ಟು ದೂರ ಇದೆ, ಇನ್ನೂ ಹತ್ತಿರ. ಓಯ್ತೀರಿ, ನನ್ನ ಮೊಬೈಲ್ ಪವರ್ ಎಷ್ಟಿದೆ ನೋಡಿ ಅಂತೆ. ಎಷ್ಟೇರಿ, ಐತೇರಿ, ಐತೇರಿ. ಸ್ಯಾಮ್ಸಂಗ್ A53 power ನೋಡಿ. 1 2 3 8 4 4. ಹೋಯ್ತೇರಿ ಬುರ್ಜ್ ಖಲೀಫಾ. ಅಷ್ಟು ದೂರ ಇದೆ, ಆದರೂ ಖಂಡಿತ ಸ್ವಲ್ಪ ಸ್ವಲ್ಪ. ಇಲ್ಲಿ ನೋಡಿ, ದೊಡ್ಡ ಫ್ಯಾಕ್ಟ್ರಿ ಇದೆ, ಫ್ಯಾಕ್ಟ್ರಿ ಕೆಲಸ ನಡೀತಾ ಇದೆ. ಸೊ ಆ ಕಡೆ ಬಿಲ್ಡಿಂಗ್, ಈ ಕಡೆ ಬಿಲ್ಡಿಂಗ್. ಈ ವಿಷಯ ಏನಪ್ಪಾ ಅಂದರೆ, ದುಬೈಯಲ್ಲಿ ಬಂದರೆ ಫಾಯ್ದೆ ಏನು ಅಂದರೆ, ಇವತ್ತಲ್ಲ ನಾಳೆ, ಅಂದರೆ ವರ್ಷ 2 ವರ್ಷ ನಡೆದ ನಂತರ ನಮಗೆ ಸ್ಯಾಲ್ರಿ ಜಾಸ್ತಿ ಆಗೋದಂದ್ರೆ guarantee. So life style change ಆಗುತ್ತೆ. ನಾವು ಅಂದ್ಕೊಂಡಿದ್ದನ್ನು ನಾವು ಖರೀದಿ ಮಾಡುವಷ್ಟು ಕೆಪಾಸಿಟಿ ಇಲ್ಲಿದೆ. ಅದಕ್ಕೋಸ್ಕರ ದುಬೈ ಇಷ್ಟ. ಊಟಕ್ಕೆ, ತಿನ್ನೋಕೆ, ಎಲ್ಲದಕ್ಕೂ ಯಾವುದಕ್ಕೂ ಇಲ್ಲಿ ಕಮ್ಮಿ ಇಲ್ಲ. ಸೊ ಕೆಲಸ ಸ್ವಲ್ಪ ಜಾಸ್ತಿ ಮಾಡಿಸ್ತಾರೆ ಕಂಪನಿಯವರು, ಪರವಾಗಿಲ್ಲ. ಸ್ಯಾಲರಿ ಕೂಡ ಅಷ್ಟೇ ಸಿಗುತ್ತೆ. ಸೊ ಅದೇ ಸ್ಯಾಲರಿ ಇಂಡಿಯಾಗೆ ಕಂಪೇರ್ ಮಾಡಿದರೆ ಆ ಕೆಲಸಕ್ಕೆ ಇದಕ್ಕೂ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ಬಟ್ ಚೆನ್ನಾಗಿದೆ, ಬರೋರಿಗೆ welcome ಇದೆ. ತುಂಬ ಜನ ಬಂದು ಹೋಗೋರು ಇದ್ದಾರೆ, ಅವರು ಹೇಡಿಗಳಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದಕ್ಕೋಸ್ಕರ ನೀವು ಧೈರ್ಯ ಮಾಡ್ಕೊಂಡು ಬನ್ನಿ, ಮುಂದೊಂದಿನ ಒಳ್ಳೇದಾಗೇ ಆಗುತ್ತೆ. ಹೆಂಗೆ ಅಂತೀರ? ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಇವಾಗ ನಾನು ಬಂತಾ ಇದ್ದೀನಿ ಹೊರಗಡೆ. ಹಾಗೆ ದುಬೈ ಅಲ್ಕೋಸ್ ಇಂಡಸ್ಟ್ರಿಯಲ್ ಏರಿಯಾ ಅಂತ ಇದು. ಇದು ಬುರ್ಜ್ ಖಲೀಫಾದಿಂದ 8-10 ಕಿಲೋಮೀಟರ್ ದೂರ ಇದೆ ನೋಡಿ. ಸೈಕಲ್ನಲ್ಲಿ ಇಲ್ಲಿ ಇನ್ನೂ ಓಡಾಡ್ತಾರೆ. ರೋಡ್ ಕ್ರಾಸ್ ಮಾಡಲಿಕ್ಕೆ ಯಾವುದೇ ಚಿಂತೆ ಇಲ್ಲ. ಅವರವರ ಪಾಡಿಗೆ ಬರ್ತಾನೆ ಇರ್ತಾರೆ. ಗಾಡಿ ಸುಮ್ಮನೆ ನಿಲ್ಲಿಸ್ಬೇಕು. ಅವನು ಎಷ್ಟೇ ದೊಡ್ಡ ಸಾಹುಕಾರ ಆದ್ರೂ ಜನ ಹೋಗೋವರೆಗೂ ನಿಲ್ಲಿಸ್ತಾರೆ. ಅಷ್ಟು ರೆಸ್ಪೆಕ್ಟ್ ಇದೆ ಇಲ್ಲಿ ಜನಕ್ಕೆ. ಇವತ್ತಿಗೂ ಇಲ್ಲಿ ಸೈಕಲ್ನಾಗ ಓಡಾಡ್ತಾರೆ. ಎಲೆಕ್ಟ್ರಿಕಲ್ ಟೂ ವೀಲರ್ ಅಂತ ಇದೆ, ಅದು ಚಾರ್ಜ್ ಮಾಡಿದರೆ 1 ಅವರ್ಗೆ ಎಷ್ಟು ಕಿಲೋಮೀಟರ್ ಓಡ್ತದಂತೆ. ಹಾಗೆ ನಿಂತ್ಕೊಂಡು ಓಡ್ತಾರೆ. ನಾನು ನಿಮಗೆ ತೋರಿಸ್ತೀನಿ ನೋಡಿ ಬಂದರೆ. ಅದು ಭಾಳ ಕಮ್ಮಿಯಲ್ಲಿ ಸಿಗ್ತದೆ ಇಲ್ಲಿ. ಬಸ್ ಚಾರ್ಜ್ ಮಾಡಿದರೆ ಸಾಕು, ಸ್ಟ್ರೈಟ್ ನಿಂತ್ಕೊಂಡು ಓಡ್ತಾ ಇರ್ತದೆ. ಅದು ಭಾಳ ಸ್ಪೀಡಲ್ಲಿ ಹೋಗ್ತದೆ ಮಾತ್ರ. ಅಂಥದ್ದು ವೆಹಿಕಲ್ಸ್ ಇಲ್ಲಿ ಭಾಳ ಇದೆ. ಮತ್ತು ಸೈಕಲಲ್ಲಿ ತುಂಬ ಜನ ಕೆಲ್ಸಕ್ಕೆ ಹೋಗ್ತಾರೆ, ಕೆಲಸ ಮಾಡ್ತಾರೆ, ಸೈಕಲ್ ಯೂಸ್ ಮಾಡ್ತಾರೆ. ಆದರೆ ಬೈಕ್ ಎಲ್ಲ ಇದೆ, ಬೈಕ್ ಬಟ್ ಅದು ಡೆಲಿವರಿಗೆ ಅಷ್ಟೇ ಯೂಸ್ ಮಾಡ್ತಾರೆ. ಬೈಕ್ ಮುಂದಿದೆ, ಅದನ್ನು ತೋರಿಸ್ತೀನಿ ನಾನು ನಿಮಗೆ ನೋಡಿ. ಇದೊಂದು ಮಾರ್ಕೆಟ್ ಇದೆ ನೋಡಿ. 1 ರೂಪಾಯಿಯಿಂದ 10 ರೂಪಾಯಿ ಒಳಗಡೆ ಎಲ್ಲ ಐಟಮ್ ಸಿಗ್ತದೆ ನಿಮಗೆ. ನಮ್ಮ ಇಂಡಿಯಾದಲ್ಲಿ ಏನಾದರೂ 1 ರೂಪಾಯಿಗೆ ಏನು ಸಿಗ್ತದೆ ನಂಗೆ ಗೊತ್ತಿಲ್ಲ, ಬಟ್ ಇಲ್ಲಿ ಸಿಗ್ತದೆ ಸಾಧಾರಣ 1 ರೂಪಾಯಿಯಿಂದ 10 ರೂಪಾಯಿ ಒಳಗೆ ತುಂಬ ಐಟಮ್ ಸಿಗ್ತದೆ. 5 ರೂಪಾಯಿಗೆ ಒಂದು ಟೀ ಶರ್ಟು, 5 ರೂಪಾಯಿಗೆ ಒಂದು ಪ್ಯಾಂಟು, 10 ರೂಪಾಯಿ ಪ್ಯಾಂಟು ನೋಡಿ, ಅದು 10 ರೂಪಾಯಿ, 1 to 10 only most item ಅಂತ.
ಆ ಥರ ಇದು. ಸೊ ನೋಡ್ಬೋದು ನೋಡಿ, ಸೈಕಲಲ್ಲೇ ಹೋಗ್ತಾ ಇದ್ದಾರೆ ಇವರು. ಸೊ ಕಾಲೇಜ್ ಬೈಕ್ ಇರ್ಲಿಕ್ಕಿಲ್ಲ, ಇಲ್ಲಿ ಲೀಸ್ಗೆ ಅಷ್ಟು ಬೈಕ್ ಸಿಗ್ತದೆ ನೋಡಿ ಅಂತ. ಅಲ್ಲಿಂದ ಇಲ್ಲಿವರೆಗೂ ಹೋಯ್ತರಿ ನೋಡಿ, ಹೊಸ ಹೊಸ ಬೈಕ್ ಡೆಲಿವರಿ. ನಮ್ಮ ಇಂಡಿಯಾದಲ್ಲೆಲ್ಲ ಇದೆಯಲ್ಲ ಅಮೆಝಾನ್, ಸ್ವಿಗ್ಗಿ ಎಲ್ಲ, ಆ ಥರ ಇಲ್ಲಿ ನೋ ಆನ್ ಹಾಗೆ ಕೆಲವು ತುಂಬ ಆ್ಯಪ್ಸ್ಗಳಿದೆ. ಫುಡ್ ಇದೆ, ಮತ್ತು ಏನು ಗ್ರೋಸರಿ ಐಟಮ್ ಡೆಲಿವರಿ ಯಾವ್ದು ಬೇಕಾದ್ರೂ ನಾವು ಮಾಡ್ಬೋದು. ಆ ಥರ ಇಲ್ಲಿ ಕೂಡ ನಡೆದು ನೋಡಿ ಎಷ್ಟಿದೆ ಅಂತ. ಐತೆ ರೀ, ಎಲ್ಲ ಪಲ್ಸರೇ, Pulsar Pulsar. Dubai industrial area ಹಿಂಗಿರುತ್ತೆ. So ಮನುಷ್ಯರಿಗಿಂತ ಗಾಡಿಗಳೇ ಸಿಕ್ಕಾಪಟ್ಟೆ ಇದೆಪ್ಪ ಇಲ್ಲಿ. ಗಾಡಿ ಎಲ್ಲಿ ನೋಡಿದ್ರೆ ಗಾಡಿ ಗಾಡಿ ಗಾಡಿ. ಇಲ್ಲಿ ಒಂದು ಲಕ್ಸುರಿ ಗಾಡಿ ಇದೆ ನೋಡಿ. ಆಯ್ತು ಸರಿ, ತೋರಿಸ್ತೇನೆ ನೋಡಿ. ಈ ಕಾರ್ ನೋಡಿ ಹೇಗಿದೆ. ಈ ಕಾರ್ ತಗೋಬೇಕಾದ್ರೆ ಎಷ್ಟು ಐತೆ ಯಾವುದು ಕಾರ್ ಇದು? ಕಾರ್ ನೋಡಿ, ಇಂಥ ಕಾರ್ ಹೇಗಿದೆ ಅಂತ. ನಮ್ಮ ಇಂಡಿಯಾದಲ್ಲಿ ಶೋರೂಮಲ್ಲಿ ನೋಡಿ ಸಿಗುತ್ತಿಲ್ಲ, ಇಲ್ಲಿ ರೋಡಲ್ಲಿ ಸಿಗ್ತವೆ. ಸಿಕ್ಕಾಪಟ್ಟೆ ಲಕ್ಸುರಿ ಕಾರ್ ಹಾಗೆ ಓಡ್ತಾ ಇರ್ತವೆ. ಇಲ್ಲಿ ಮನುಷ್ಯನಿಗೂ ಬೆಲೆ ಇದೆ, ಕಾರ್ಗೂ ಬೆಲೆ ಇದೆ, ವಸ್ತುಗಳಿಗೂ ಬೆಲೆ ಇದೆ. ಊಟ ಅಂತ ಕೇಳಲಿಕ್ಕೆ ಹೋಗಬೇಡಿ ನೀವು, ಕೊಡ್ತಾರೆ.
ಹೀಗೆ ಒಳಗೆ ಬಂದೆ ಮಾಲ್ ಒಳಗೆ. ಸೊ ಇಲ್ಲಿ ಲೈವಲ್ಲಿ ಯಾರ್ದು ಫೋಟೋ ಬೇಕಾದರೂ ಪೆನ್ಸಿಲಲ್ಲಿ ಮಾಡಿ ಕೊಡ್ತಾರೆ, ಸ್ಕೆಚ್ ಮಾಡಿ ಕೊಡ್ತಾರೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಮಿಸ್ಟರ್ ಹಳ್ಳಿ ಹುಡುಗನಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. Thank you so much. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.